Hello, welcome back to my YouTube channel. ಭಾಳ ದಿನಗಳ ನಂತರ ನಾನು ಮತ್ತೆ ಒಂದು ವಿಡಿಯೋನ ಹಾಕ್ತಾ ಇದ್ದೀನಿ. ಇದು ಅಂಜನಾದ್ರಿ ಬೆಟ್ಟಕ್ಕೇನು ಹೋಗಿದ್ವಲ್ಲ, ಅದರದ್ದು ಮುಂದುವರೆದ ಭಾಗನ ಅಂತ ಹೇಳ್ಬೋದು. ಅವತ್ತು ನಾವು ಟೋಟಲಾಗಿ 4 ಊರಿಗೆ ಹೋಗಿದ್ವಿ ಅಂತ ಹೇಳಿದ್ದೆ ನಾನು ಹಿಂದಿನ ವಿಡಿಯೋದಲ್ಲೇ. ಅದರಲ್ಲಿ ಅಂಜನಾದ್ರಿ ಬೆಟ್ಟ ಮುಗಿಸ್ಕೊಂಡು ನಾವು ಹುಲಿಯೂರು ಹುಲಿಗಮ್ಮ ಅಂತ ಹೇಳಿ ಅಲ್ಲೇ ಒಂದು 8 ಕಿಲೋಮೀಟ್ರೇನೋ ಇತ್ತು ಅದು. ಎಲ್ಲರೂ ಹೋಗ್ರಿ, ಭಾಳ ದೊಡ್ಡ ದೇವಸ್ಥಾನ ಅದ ಅಂತ ಹೇಳಿದ್ರು. ನಾವು ರೂಟ್ ಮ್ಯಾಪ್ ಹಾಕ್ಕೊಂಡು ಹೋಗಿದ್ವಿ ಅಲ್ಲಿಗೆ. ಸಿಕ್ಕಾಪಟ್ಟೆ ದೊಡ್ಡ ದೇವಸ್ಥಾನ, ಇಲ್ಲಿ ನೋಡ್ಬೋದು ನೀವು ಸ್ಟಾರ್ಟಿಂಗೆ ಎಷ್ಟು ದೊಡ್ಡದಾದ ದೇವಸ್ಥಾನ ಅಂತ.
ದೇವಸ್ಥಾನದ ಹೊರಗಿನ ಆವರಣನೇ ಎಷ್ಟು ದೊಡ್ಡದದ ಇದು, ಒಳಗಡೆ ಏನ ಎಷ್ಟು ದೊಡ್ಡದನೋ ಗೊತ್ತಿಲ್ಲ. ನೋಡ್ಬೋದು ಎಷ್ಟು ದೊಡ್ಡದದ. ಇದೆಲ್ಲ ಹೊರಗಿನ ಆವರಣ. ಇಲ್ಲೇನದ ಚಪ್ಪಲಿ ಬಿಡಾಕ ಸಪ್ರೇಟ್ ಒಂದು ಜಾಗ ಕೊಟ್ಟಾರ ಇಲ್ಲೆಲ್ಲರಿಗೂ ಬಂದ ಭಕ್ತಾದಿಗಳಿಗೆ.
ಈ ದೇವಸ್ಥಾನದ ಒಳಗಡೆ ಹೋಗಬೇಕಾದ್ರೆ ಏನಾಗುತ್ತಂದರೆ, ಇಲ್ಲಿ ನೀರು ಈ ಥರ ಸಣ್ಣದಾಗಿ ಬರೋ ಥರ ಪೈಪ್ ಲೈನ್ ಮಾಡಿಬಿಟ್ಟಾರಲ್ಲ ಎಲ್ಲ ಕಡೆ ಪೈಪ್ ಲೈನು. ನಾವು ಕಾಲು ತೊಯ್ಸ್ಕೊಂಡ್ಬಿಟ್ಟೆ ಒಳಗೆ ದೇವಸ್ಥಾನದೊಳಗೆ ಹೋಗಬೇಕು. ಯಾಕಂದರೆ ಆ ದೇವಿ ಅಷ್ಟು ಪವರ್ಫುಲ್ ಅದಾಳ. ನಾವೇನಾದರೂ ಹಂಗೆ ಹೋದ್ವಿ ಅಂದರೆ ಏನಾದರೂ ಒಂದು ಪ್ರಾಬ್ಲಮ್ ಆಗುತ್ತಂತ ಹೇಳ್ತಾ ಇದ್ರು ಅಲ್ಲಿ. ನಮಗೇನು ಆ ದೇವಿ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಅಲ್ಲಿ ಹೋದ ತಕ್ಷಣವೇ ಹೇಳಿದ್ರು ಇಲ್ಲೇ ದೇವಸ್ಥಾನ ಅದ ಹೋಗಿ ಬರ್ರಿ ಅಂಥೇಳಿ. ಹಾಗಾಗಿ ನಾವು ಹೋಗಿರೋದು. ಅಲ್ಲಿ ಜನಗಳು ಹೇಳ್ತಾ ಇದ್ದರು, ಈ ಥರ ಭಾರಿ ಪವರ್ಫುಲ್ ದೇವಿ ಅದಾಳ, ಕಾಲು ಮೇಲೆ ನೀರು ಹಾಕ್ಕೊಂಡೇ ಹೋಗ್ಬೇಕು ನಾವು ಆ ಥರ ಒಳಗಡೆ ಅಂತ ಹೇಳ್ತಿದ್ರು. ಇದು ನೋಡ್ಬೋದು, ಇಲ್ಲೂ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಕ್ಯೂ ಇತ್ತು ಇಲ್ಲಿ. ಅವತ್ತು ನಾವು ಹೋದಾಗ ಭಾಳಷ್ಟು ಜನ ಇರಲಿಲ್ಲ, ಕಡಿಮೆ ಜನ ಇದ್ದರು. ನಾವು ಅಂದ್ಕೊಂಡ್ವಿ ದೊಡ್ಡ ದೇವಸ್ಥಾನ ಅಂದಮೇಲೆ ಸಿಕ್ಕಾಪಟ್ಟೆ ಜನ ಇರ್ತಾರಂತ ನಾವು ಅಂದ್ಕೊಂಡಿದ್ವಿ. ಬಟ್ ಹಂಗಾಗಲಿಲ್ಲ ಅಲ್ಲಿ. ಅವತ್ತೇನೋ ಭಾಳ ಜನ ಕಡಿಮೆ ಇದ್ರಂತ ಹೇಳ್ತಾಯಿದ್ರು. ಇಲ್ದ್ರೆ ಸಿಕ್ಕಾಪಟ್ಟೆ ದೊಡ್ಡ ಕ್ಯೂ ಅದ. ಇಲ್ಲಿ ನೋಡ್ಬೋದು ನೀವು ಎಷ್ಟು ದೂರ ಅದ. ಈ ಥರ 2-3 ಲೈನ್ ಇದ್ದು ಆ ಥರ. ಆಮೇಲೆ ಸುತ್ತು ಇದು ದೇವಸ್ಥಾನ ಸುತ್ತ ಹಾಕ್ಕೊಂಡು ಬಂದಿರೋದು ಈ ಥರದ್ದು ಕ್ಯೂ. ಭಾಳ ಕಡಿಮೆ ಅಂದರೆ ಕಡಿಮೆ ಜನ. ಹಾಗಾಗಿ ನಮಗೆ ದೇವಿ ದರ್ಶನ ಕೂಡ ಭಾಳಷ್ಟು ಜಲ್ದಿನೇ ಆಗಿಬಿಡ್ತ್ರಿ, ಜನ ಜಾಸ್ತಿ ಇರಲಿಲ್ಲಲ್ಲ ಹಂಗಾಗಿ. ಇಲ್ಲಿ ನೋಡ್ಬೋದು ಸಿಕ್ಕಾಪಟ್ಟೆ ದೊಡ್ಡ ಕ್ಯೂ ಅದ ಇದು. ಅಂದ್ರೂ ಒಂದು 100-150 ಜನ ಅಷ್ಟು ಇದ್ದರು. ಬಟ್ ಡೈಲಿ ಇರೋಷ್ಟು ಇದ್ದಿದ್ದಿಲ್ಲ ಅಂತ ಹೇಳ್ತಾ ಇದ್ರಲ್ಲ ಎಲ್ರೂ.
ಇಷ್ಟು ದೂರ ಇನ್ನೂ ಮುಗಿತಾನೆ ಇಲ್ಲ ಕ್ಯೂ. ಸೊ ಇಲ್ಲಿ ರಿವರ್ಸ್ ತಗೋತೀವಿ ನಾವು.
ಈಗ ನಾನು ಗರ್ಭಗುಡಿ ಹತ್ರನೇ ಇದ್ದೀನಿ. ಅಲ್ಲಿ ಸ್ವಲ್ಪ ಮಾತ್ರ ಒಂದೆರಡು ಸೆಕೆಂಡ್ ಅಷ್ಟೇ ಮಾಡಿರೋದು ನಾನು ವಿಡಿಯೋನ, ಯಾಕಂದರೆ ಹೆಚ್ಚಿನ ಟೈಮ್ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ವಿಡಿಯೋ ಮಾಡೋಕ್ಕಾಗಲಿಲ್ಲ ಅನ್ನೋಕ್ಕಿಂತಲೂ ಅಲ್ಲಿ ಅಲೌ ಇದ್ದಿದ್ದಿಲ್ಲ ಕ್ಯಾಮ್ರಾ. ಹಾಗಾಗಿ ಜಸ್ಟ್ ಒಂದೆರಡು ಸೆಕೆಂಡ್ ಮಾತ್ರ ಹಿಡಿದು ತೆಗೆದುಬಿಟ್ಟೆ ನಾನು. ಇಲ್ಲಿ ಕೂಡ ಅಷ್ಟೇ ಒಂದು 2 ನಿಮಿಷ ಮಾತ್ರ ತೆಗೆದಿದ್ದೀನಿ ಅಂತ ಹೇಳಿದ್ನಲ್ಲ. ಇಲ್ಲಿ ಅರ್ಚಕರು ಅಂದರೆ ಅರ್ಚಕರೆಲ್ಲ ಅವರು ಅಲ್ಲಿ ಮೇಂಟೈನ್ ಮಾಡ್ತಾ ಇರ್ತಾರಲ್ಲ ಅವರು ಅಲ್ಲಿ ಹಾಗೆ ನಡೀರಿ ನಡೀರಿ ಅಂತ ಹೇಳ್ತಾನೆ ಇದ್ರು ಅಜ್ಜ. ಆ ಗ್ಯಾಪಲ್ಲೇ ಒಂದು ಫೋಟೋ ಏನೋ ಹೊರಗಡೆ ಬಂದು ತೆಗ್ದಿರೋದು ಅಷ್ಟೇ, ಒಂದು ಸೆಕೆಂಡ್ ಅಷ್ಟೇ ಹೇಳಿದ್ನಲ್ಲ, ಅಷ್ಟು ಮಾಡಿದ್ದೀನಿ.
ಬರೀ ಮುಂದೆ ಬರ್ರಿ ಬರ್ರಿ.
ಹುಲಿಯೂರು ಹುಲಿಗೆಮ್ಮನದರ್ಶನ ಪಡೆದ ಕ್ಷಣ ಭಾಳ ಬೆಸ್ಟ್ ಅನ್ನಿಸ್ತು ನಮಗೂ ಕೂಡ. ಆ ದೇವಸ್ಥಾನವೂ ಅಷ್ಟೇ ಭಾಳ ಚಂದ ಇತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ.